ಡಾಕ್ಟರ್ ಮಹಾಂತೇಶ ಶಿವಾನಂದ ರವರಿಗೆ ಸತ್ಕಾರ ಸಮಾರಂಭ. ರಾಯಬಾಗ್ ತಾಲೂಕಿನ ಹಿಂದೆ ಕಮಲಗಳಿಂದ ಕೂಡಿದ ಕೆಮಲಾಪುರ ಗ್ರಾಮದ ಮಹೇಶ ಗುಡೋಡಗಿ ಅವರ ತೋಟದಲ್ಲಿ ಡಾಕ್ಟರ್ ಮಹಾಂತೇಶ್ ಕುಂಚನೂರ್, ಡಾಕ್ಟರ್ ಶಿವಾನಂದ್ ಬುಲ್ಬುಲಿ ಇವರಗಳಿಗೆ ಸತ್ಕಾರ ಸಮಾರಂಭ ನಡೆಯಿತು. ಮೂಲತಃ ರಾಯಬಾಗ ತಾಲೂಕಿನ ಎಲ್ಪಾರಟ್ಟಿ ಗ್ರಾಮದವರಾದ ಮಹಾಂತೇಶ ಕುಂಚನೂರ ರವರು ನಿಪ್ಪಾಣಿ ಕೆಎಲ್ಇ ಫಾರ್ಮಸಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ಅವರು ಮಂಡಿಸಿದ and Emulation of Anti Inflammatory Herbal Preparation by Quality by Approach ಎಂಬ ಪ್ರಬಂಧಕ್ಕೆ ಕೆಎಲ್ಇ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಸಂದಿದೆ. ಬೆಳಗಾವಿಯ ಕೆಎಚ್ಇಆರ್ ಕೆಎಲ್ಇ ಕಾಲೇಜ್ ಆಫ್ ಫಾರ್ಮಸಿಯ ಪ್ರಾಧ್ಯಾಪಕ ಡಾಕ್ಟರ್ ವಿಎಸ್ ಮಣ್ಣೂರ್ ಅವರ ಮಾರ್ಗದರ್ಶನದಲ್ಲಿ ಪಿಎಚ್ಡಿ ಪದವಿ ಲಭ್ಯವಾಗಿದೆ. ಡಾಕ್ಟರ್ ಮಹಾಂತೇಶ ಕುಂಚನೂರ್ ಹಾಗೂ ಶಿವಾನಂದ್ ಬುಲಬುಲಿ ಅವರಿಗೆ ಶ್ರೀ ಶ್ರೀ ಶಿವಾನಂದ ಭಾರತಿ ಪ್ರೌಢಶಾಲೆಯ ಎರಡು ಸಾವಿರರಿಂದ ಎರಡು ಸಾವಿರದ ಒಂದನೇ ಸಾಲಿನ ಬ್ಯಾಚ್ ಗೆಳೆಯರ ಬಳಗದವರು ಸತ್ಕರಿಸಿ ಅಭಿನಂದಿಸಿದರು ಹಾಗೂ ಪ್ರಾಥಮಿಕ ಪ್ರೌಢ ಹಂತಗಳಲ್ಲಿ ವಿದ್ಯೆಯನ್ನು ಧಾರೆ ಏರಿದ ಗುರುಗಳನ್ನು ಸಹ ಸತ್ಕರ್ಷಿ ಅಭಿನಂದಿಸಿದರು. ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಶ್ರೀ ಕಾಡಯ್ಯ ಹಿರೇಮಠ ಸ್ವಾಮಿಗಳು ಶ್ರೀಯುತರು ಸಾಧನೆಗೆ ನಿಷ್ಠೆ ಮತ್ತು ಛಲ ಇವುಗಳು ನಾವುಗಳು ಜೀವನದಲ್ಲಿ ಯಾವುದೇ ಗುರಿಯನ್ನು ಮುಟ್ಟಬೇಕಾದರೆ ನಿಷ್ಠೆ ಮತ್ತು ಛಲ ಇರಬೇಕೆಂದರು. ಅದೇ ರೀತಿ ಯಾವುದು ಬಾಗತೈತಿ ಅದು ತಾಳತೈತಿ, ಯಾವುದು ತಾಳತೈತಿ ಅದು ಬಾಳತೈತಿ. ಒಟ್ಟಿನಲ್ಲಿ ವಿನಯ, ನಮ್ರತೆ, ಸದ್ಬುದ್ಧಿ, ಒಳ್ಳೆಯ ಸಂಸ್ಕಾರ ಇಂತಹ ಗುಣಗಳನ್ನು ನಾವು ಅಳವಡಿಸಿಕೊಂಡರೆ ಎಲ್ಲ ಪ್ರಶಸ್ತಿಗಳು ನಮ್ಮನ ಹುಡುಕಿಕೊಂಡು ಬರುತ್ತವೆ ಎಂಬೆಂತಹ ಹಿತ ಮಾಧುರ್ಯ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯೆಯನ್ನು ಧಾರೆಯೆರೆದ ವಿದ್ಯಾಗುರುಗಳು ಹಾಗೂ ಸ್ನೇಹ ಬಳಗ ಎಲ್ಲರೂ ಉಪಸ್ಥಿತರಿದ್ದರು. ವರದಿ ರಮೇಶ್ ಕಾಂಬಳೆ, ಬೆಳಗಾವಿ.
ಇದು ಹಾಗೆ ಇರಲಿ, ಎಲ್ಲರೂ ನಿಂತೊಂದು ಫೋಟೋ ತೆಗೆದುಕೊಳ್ಳುವಂತ ಕಾರ್ಯಕ್ರಮ ಇದೆ. ದಯಮಾಡಿ ನಾನಾ ಉಪಾಧ್ಯಾಯವರು, ಮಹೇಶ್ ಬರೋಡಿಗವರು, ಸಿದ್ದು ಮಗ್ ಚಿದಾನಂದ ಚೌಲ, ಹನುಮಂತ್ ಮುಗುಳ್ಕೋಡ್ ಈ ಗೆಳೆಯರು ಸೇರಿ ಇನ್ನು ಮುಂದೆ ಈ ಗುರುಗಳಿಗೆ ಶ್ರೀಮತಿ ಆಶಾ ಕೆಂಚನ್ ಅವರು. ಪರಶು ಕಾಂಬಳೆ ಆಗ್ಲೇ ಹೇಳಿದಾಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಾಗೆ ಕ್ರೀಡೆ ಅವರ ಅತ್ಯುನ್ನತವಾದಂತಹ ಒಂದು ಆಸಕ್ತಿಯ ಹವ್ಯಾಸ. ರಜಾ ದಿನಗಳಲ್ಲಿ ಎಲ್ಲ ಗೆಳೆಯರನ್ನು ಒಟ್ಟುಗೂಡಿಸಿಕೊಂಡು
ತೆಗೆದುಕೊಂಡು ಗೌರವಕ್ಕೆ ಪಾತ್ರರಾಗುತ್ತಿರುವಂತಹ ಡಾಕ್ಟರ್ ಮಹಾಂತೇಶ್ ಕುಂಚನೂರವರು ನಮ್ಮ ಹೆಮ್ಮೆ. ಸ್ನೇಹ ಬಳಗದಲ್ಲಿ ಪ್ರಥಮವಾಗಿ ಪಿ ಎಚ್ ಡಿ ಮಾಡಿದಂತ ನನ್ನ ಆತ್ಮೀಯ ಸ್ನೇಹಿತ, ವಿಶಾಲ ಹೃದಯವಂತ ಸನ್ಮಿತ್ರ, ಅದು ಓಪನ್ ಮಾಡಿ ಸರ್. ಎಲ್ಲ ಸ್ನೇಹಿತರು.
ವಹಿಸಿದ್ದಾರೆ. ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ ಲೇಖನಗಳನ್ನು ಬರೆಯುವುದು ಗ್ರಾಮದ ಜೈ ಜವಾನ್ ತೆಗೆದುಕೊಳ್ಬೇಕಾಗಿ ಶ್ರೀ.
ಅದನ್ನ ಹೇಳ್ತಾ ಇವತ್ತು ಹಾಕಿದಾರ. ಈ ಮೂರ್ತಿ ಆಗ್ಲಿಕ್ಕೆ ಒಂದು ಕಲ್ಲನ್ನ ಹೆಂಗ ಕಟ್ಟದ, ಆ ಮೂರ್ತಿ ಆ ಕಲ್ಲ ಎಲ್ಲಿ ಇರತ್ತ ಅದ ಅದನ್ನ ಎತ್ಕೊಂಡ್ ಬಂದು ಅದನ್ನ ಕಟ್ಟೋದು, ಒಂದು ಮೂರ್ತಿ ಮಾಡ್ಲಿಕ್ಕೆ ಹೆಂಗೆ ಆ ಆ ಶಿಲ್ಪಿಕಾರ ಮಾಡ್ತಾನಲ್ಲ, ಆ ರೀತಿ ಆ, ನಾ ಹೇಳ್ದಂಗೆ ಎಲ್ಲ ನನ್ನ ಗುರುವೃಂದ ಆ ರೀತಿ ನನಗೆ ಆ, ಆ, ಆ ಮೂರ್ತಿ ಆಗ್ಲಿಕ್ಕೆ.